ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎಂಆರ್ ಕೃಷ್ಣಮೂರ್ತಿಗೆ ಸಚಿವ ಸ್ಥಾನ ನೀಡಬೇಕೆಂದು ಕ್ರೈಸ್ತ ಸಮಾಜದ ಅಧ್ಯಕ್ಷ ಜಿ ಸೆಲ್ವರಾಜು ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನು ಒತ್ತಾಯಿಸಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕ್ರೈಸ್ತ ಒಕ್ಕೂಟದ ಅಧ್ಯಕ್ಷ ಸೆಲ್ವರಾಜು, ಎಂಆರ್ ಕೃಷ್ಣಮೂರ್ತಿರವರು ಮಾಜಿ ರಾಜ್ಯಪಾಲರಾಗಿದ್ದಂತಹ ದಿವಂಗತ ಬಿ ರಾಚಾರ್ಯರವರ ಪುತ್ರರಾಗಿದ್ದು, ಗಡಿ ಜಿಲ್ಲೆ ಚಾಮರಾಜನಗರದ ಎಲ್ಲಾ ತಾಲೂಕಿನ ಬಗ್ಗೆ ಹಾಗೂ ಜನರ ನಾಡಿ ಮಿಡಿತವನ್ನು ಬಲ್ಲವರಾಗಿದ್ದಾರೆ. ಅಪಾರ ರಾಜಕೀಯ ಅನುಭವ ಹೊಂದಿರುತ್ತಾರೆ. ಅಲ್ಲದೆ ಎಂಆರ್ ಕೃಷ್ಣಮೂರ್ತಿಗೆ ಜಿಲ್ಲಾ ಅಭಿವೃದ್ಧಿ ಬಗ್ಗೆ ದೂರಾಲೋಚನೆ ಇದ್ದ ಹಾಗಿದೆ. ಎಂಆರ್ಕೆಗೆ ಈ ಬಾರಿ ಸಚಿವ ಸ್ಥಾನ ನೀಡಬೇಕೆಂದು ಒತ್ತಾಯಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕಿನ ಕ್ರೈಸ್ತ ಸಮುದಾಯ ಕ್ಷೇಮಾಭಿವೃದ್ಧಿ ಒಕ್ಕೂಟದ ಗೌರವಾಧ್ಯಕ್ಷರು ಎನ್ ವಿನ್ಸೆಂಟ್, ಅಧ್ಯಕ್ಷರು ಜಿ ಸೆಲ್ವರಾಜು, ಕಾರ್ಯದರ್ಶಿ ಸದಾನಂದ ಸಾಧು, ಉಪಾಧ್ಯಕ್ಷರು ಎಸ್ ವಿಲ್ಸನ್ ಸಾಧು, ಕರುಣಾಕರ್, ರಮೇಶ್ ಅಗಸ್ಟಿನ್, ಜಂಟಿ ಕಾರ್ಯದರ್ಶಿ ಕಾಂತರಾಜು ಆರ್, ಸದಸ್ಯರು ಎಲ್ಸನ್ ಬಾಬು, ಸುದರ್ಶನ್, ನಗರಸಭೆ ಸದಸ್ಯರು ಆನಂದ್ ಜೋಶಿ ಹಾಗೂ ಇತರರಿದ್ದರು. ವರದಿ ನಿಂಪು ಸಾಗರ್, NEWS@9 Kannada.
Taluk ಕ್ರೈಸ್ತ ಒಕ್ಕೂಟದಿಂದ ನಮ್ಮ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ. ಆರ್. ಕೃಷ್ಣಮೂರ್ತಿಯವರಿಗೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಮತ್ತು ಹೈಕಮಾಂಡ್ ಅವರು ಹಿಂದೆ ಮಾಡಿರೋ ಅವರ ತಂದೆ ಬಿ. ರಾಚಯ್ಯನವರು ಮಾಡಿರುವ ಕೆಲಸ, ಅವರು ಜನಗಳ ಸೇವೆ ಮಾಡಿರೋದು ಗುರುತಿಸಿ ಮತ್ತು ಅವರು ಒಳ್ಳೆ ಕೆಲಸ ಮಾಡವ್ರೆ. ಇದುವರೆಗೂ ಎಷ್ಟೋ ಬಡವರು ಅವರಿಂದ ಉದ್ಧಾರ ಆಗವ್ರೆ ಬಿ. ರಾಚಯ್ಯನವರಿಂದ. ಅದೇ ರೀತಿ ಅವರ ಮಗನ ಮಕ್ಕಳಾದ ಶ್ರೀ ಎ. ಆರ್. ಕೃಷ್ಣಮೂರ್ತಿ ಅವರು ಕೆಲಸ ಇದುವರೆಗೂ 3 ಸಲ ಶಾಸಕರಾಗಿ ಸಂತೆಮರಳಿ ಭಾಗದಲ್ಲಿ 2 ಸಲ, ನಮ್ಮ ಕೊಳ್ಳೇಗಾಲದಲ್ಲಿ ಇವಾಗ ಹಾಲಿ ಶಾಸಕರಾಗಿ ಕೆಲಸ ಮಾಡ್ತಿದ್ದಾರೆ. ಯಾವುದು ಕಪ್ಪು ಚುಕ್ಕೆ ಇಲ್ಲದೆ ಕೆಲಸ ಮಾಡ್ತಿರೋ ಇವರಿಗೆ ತಾವು ಮಂತ್ರಿ ಸ್ಥಾನ ಕೊಟ್ಟರೆ ಇನ್ನೂ ಉತ್ತಮವಾದ ಕೆಲಸ ಮಾಡಿ ಕೆಲವರು ಹಿಂದುಳಿದವರಿಗೆ, ಬಡವರಿಗೆ ಅನುಕೂಲ ಆಯ್ತದೆ ಅಂತ ಹೇಳಿ ಈ ಸಮಯದಲ್ಲಿ ತಮ್ಮ ಗಮನಕ್ಕೆ ತರುವುದಕ್ಕೆ ಬಯಸ್ತೇನೆ.
NEWS@9 Kannada, ಸತ್ಯ ಸಂಗತಿಗಳ ಅನಾವರಣ.